Hello, welcome to Chandana and Santhosh YouTube channel. Say hello.
ನಮಸ್ಕಾರ ಎಲ್ಲರಿಗೂ. ಏನು ನಡ್ಸಿರಿ? ಆರಾಮದಿರಲ್ಲೋ?
ಇವತ್ತು ನಾವು ಒಂದು ಲೇಕ್ ಹತ್ರ, ರಿವರ್ ಹತ್ರ ಬಂದಿದ್ದೀವಿ. ನಮ್ಮ ಮನೆ ಹತ್ರ ಇದೆ.
ಇಲ್ಲಿ ಮಂದಿ ನದಿಗೂ ಲೇಕೆ ಅಂತಾರ, ನಡಿತೈತೆ ಅಂದ್ರೆ ಏನಾಗಂಗಿಲ್ಲ.
ನಾಯ್ಸೇ ರಿವರ್. ರಿವರ್ ಹತ್ರ ಬಂದಿದ್ದೀವಿ. ಇದು ತುಂಬಾ ದೊಡ್ಡ ರಿವರು, ಅಂದ್ರೆ ಸಾರಿ,
ಸಣ್ಣ ರಿವರ ಉದ್ದ ಐತೆ ಆಟ.
ಉದ್ದ ಪಾತ್ ಇದೆ ಇಲ್ಲಿ. ರಿವರ್ ಅಲ್ಲ, ರಿವರ್ ಆಬ್ವಿಯಸ್ಲಿ ಉದ್ದಾನೇ ಇರುತ್ತೆ.
ಟ್ರೇಲ್.
ಇಲ್ಲಿ ಟ್ರೇಲ್ ಇದೆಯಲ್ಲ ಹೈಕಿಂಗ್ದು, ಅದು ದೊಡ್ಡದ ಉದ್ದವಾಗಿದೆ.
ನಾವು ಇಲ್ಲಿಂದ ಬೇಕಾದ್ರೆ ಒಂದು ನಾಲ್ಕು ಊರಿಗೆ ಹೋಗ್ಬೋದು.
ಹಾ, ಏನು ಇಲ್ಲಿ ತುಂಬಾ ಜನ ಹೈಕಿಂಗ್ ಮಾಡ್ತಾರೆ. ಇದು ಹೈಕಿಂಗ್ ಟ್ರೇಲು.
ನಂಗಾರ ನಡೆಸ್ ನಡಿಸಿ ಸಾಕು ಮಾಡಿಸ್ಯಾಳ.
ಹೈಕ್ ಮಾಡಿದ್ರೆ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಆಕ್ಚುಲಿ ಒಂದು
40-50 ಮೈಲ್ ಮಾಡ್ಬೋದು.
ಹಾ, ಆಮೇಲೆ ಅಂದ್ರೆ ಹೈಕ್ ಅಷ್ಟ್ ಮಾಡಕ್ಕಾಗಲ್ಲ ಬಿಡಿ, ಸೈಕ್ಲಿಂಗ್ ಮಾಡ್ಕೊಂಡು ಹೋಗ್ಬೋದು, ಹೋಗಿ ವಾಪಸ್ ಬರ್ಬೋದು.
ನಾವು ಸಣ್ಣವರಿದ್ದಾಗೆಲ್ಲ ಮಾಡ್ತಿದ್ದೀವಿ ಅಷ್ಟು.
ಕನ್ಸಲ್ಲ.
ಅದ್ ನಾ ಯಾಕೆ ಹೇಳಿ.
ಹಾ, ಇವಾಗ ನಮ್ಮ ಅತ್ತೆ ಮಾವ, ನಮ್ಮ ಯಜಮಾನ್ರು ಎಲ್ಲ ಬಂದಿದೀವಿ.
ಅವ್ರು ಕೂತ್ ಅತ್ತೆ ಮಾವ ಹಿಂದೆ ಕೂತ್ ಎಂಜಾಯ್ ಮಾಡತ್ತಾರ.
ಇವರು ಇಲ್ಲಿ ಆಕ್ಚುಲಿ ಈ ಕಡೆ ಬಂದ್ರೆ ಇಲ್ಲಿ ಜನ ಕಯಾಕ್ ಮಾಡ್ತಾರೆ ಅಲ್ವಾ ತುಂಬಾ, ಅದಕ್ಕೆ ಆ ಕಯಾಕ್ನ ಲಾಂಚ್ ಮಾಡಕ್ಕೆ ಇಲ್ಲಿ ಒಂದ್ ಜಾಗ ಇದೆ. ಇಲ್ಲಿ ಇದ್ರಲ್ಲಿ ಹಿಂಗೆ ಇಳ್ಕೊಂಡು ಹೋಗ್ಬೋದು ಕಯಾಕ್ ತಗೊಂಡು. ಇನ್ನ ಹಿಂಗೆ ತಳ್ಬಿಟ್ರೆ ಯಾರಿಗೂ ಗೊತ್ತಾಗಲ್ಲ.
ಹಿಂಗ ಕಾಯಕ್ ಇಳಿಸಿ ಅದಕ್ಕೆ ಹತ್ಕೊಂಡು ಹೋಗೋದು.
ಬಟ್ ನಮ್ಗೆ I don't think ನಾವ್ ಇಲ್ಲಿ ಕಯಾಕ್ ಮಾಡೋಷ್ಟು ಧೈರ್ಯ ಇದೆ ಅಂತ. ಯಾಕಂದ್ರೆ ಎಷ್ಟು ಸ್ಪೀಡ್ ಆಗಿ ವಾಟರ್ ಹರ್ಕೊಂಡು ಹೋಗ್ತಾ ಇದೆ. ನಮ್ದೇನಿದ್ರು ಲೇಕಲ್ಲಿ ಮಾಡ್ತೀವಿ, ಸ್ಟಿಲ್ ವಾಟರ್ ಅಲ್ಲಿ.
ನೀನ್ ಹಿಂದೆ ಹೇಳ, ನಂದೇ ಕೇಳತಿ.
ತಗೋಬರ್ಲಾ? ಇವಾಗ್ಲೇ ಹೋಗಿ ತಗೋಬರ್ತೀನಿ ಮನೆ ಹೋಗಿ ಕಯಾಕು.
ಹ್ಞೂ, ಹೋಗ್ ಬಾ, ನಾ ಈಗ ಮಾಡ್ತಾನೆ.
ಮಾಡ್ತಾನೆ ಮಾಡ್ತಾನೆ ದೌರಾಜ.
ಏ, ನಿಂಗೆಂಗ್ ಗೊತ್ತ?
ಇಲ್ಲೇ US ಅಲ್ಲಿ ಬೆಳ್ದಿರ್ತಾರಲ್ಲ ಅವ್ರಿಗೆಲ್ಲ ಚಿಕ್ಕ ವಯಸ್ಸಿಂದಾನೇ ಫುಲ್ಲು ನಾರ್ಮಲೈಸ್ ಮಾಡ್ಬಿಟ್ಟಿರ್ತಾರೆ ನದಿಗೆ ಜಂಪ್ ಮಾಡೋದು, ಸ್ವಿಮ್ ಮಾಡೋದು ಎಲ್ಲ. ಅದಕ್ಕೆ ಇಲ್ಲಿರೋರು ತುಂಬಾ ಡೇಂಜರಸ್ ಪ್ಲೇಸಸ್ ಅಲ್ಲಿ ಸ್ವಿಮ್ ಮಾಡ್ತಾರೆ, ಜಂಪ್ ಮಾಡ್ತಾರೆ, ಡೈವ್ ಮಾಡ್ತಾರೆ. ಮತ್ತೆ ಹಿಂಗೆ ಕಯಾಕೆಲ್ಲ ಇಲ್ಲೆಲ್ಲ ಅವ್ರು ಆರಾಮಾಗಿ ಮಾಡ್ತಾರೆ.
ಒಂದ್ ಕ್ವಶನ್ ಇತ್ತು ನಂಗ. ನಾವ್ ಹಿಂಗೆ ಕೂತ್ ಮಾತಾಡತ್ತೀವಿ, ಕಾಲ್ ನೋವು
ಯಾಕಂದ್ರೆ ಲೇಕು ಬರ್ಬೇಕು, ನಾವು ಬರ್ಬೇಕು ಅಲ್ವಾ, ಅದಕ್ಕೆ ಹಿಂಗೆ ಹಿಂಗೆ ಆಗೋದು.
ಎದ್ ನಿಂದ್ರ ಬರ್ತೈತೆ.
ಒಂಥರ ಇಲ್ಲೆಲ್ ಬಂದ್ರು ಜನ ಇರಲ್ವಲ್ಲ ಜಾಸ್ತಿ, ಪೀಸ್ಫುಲ್ ಆಗಿ ಅನ್ಸುತ್ತೆ. ಅಟ್ the same time ಅದೇ ನೋಡಿ ನೋಡಿ ಅಯ್ಯೋ ಯಾರು ಇಲ್ವಲ್ಲ, ಯಾರಾನ ಇರ್ಬೇಕು ಅಂತಾನು ಅನ್ಸುತ್ತೆ.
ನೀಟಾಗಿ ಪೀಸ್ಫುಲ್ ಐತಂತ ಹೇಳಿ ಟೆನ್ಷನ್ ತಗೋಬೇಕಾಕೈತಿ. ಯಾಕಂದ್ರ ಬ್ಯಾರೆದ್ ಮಾಡಕ್ ಕೆಲಸ ಇಲ್ಲಲ್ಲ.
<laughs> ಇಲ್ಲಿ ಯಾರೋ ಒಬ್ರು ನಾಯಿ ತಗೊಂಡು ವಾಕಿಗೆ ಬಂದ್ರು ಮನುಷ್ಯರು ಕಾಣಿಸ್ಬಿಟ್ರು ನಮ್ಗೆ.
ನೀನ್ ಯಾಕೆ ಹಿಂಗ್ ಕೂತಿದ್ಯಾ? ಅದೊಂಥರ ಆಡಾಗಿದೆ. ನನ್ ಪಕ್ಕ ಕೂತ್ಕೋ. ಆಮೇಲೇನು ಇನ್ನೇನು?
ಇವತ್ತು ನಮ್ಮ ಆಫೀಸ್ದಾಗ ಜಲ್ದಿ ಬಿಟ್ಟಾರ, ಫ್ಲಡ್ ಅಲರ್ಟ್ ಐತಂತ.
ಹೌದಾ?
ಅದಕ್ಕೆ ನಾವು ನದಿ ಕಡೆ ಬಂದೆವು.
<laughs> ಇದು ಆ್ಯಕ್ಚುಲಿ ನಾನೊಂದು ನಮ್ಮ ಅಪ್ಪ ಅಮ್ಮ ಇದ್ದಾಗ ಬಂದಿದ್ವಿ, ಒಂದು 1 ಮಂತ್ ಬ್ಯಾಕ್ ಅನ್ಸುತ್ತೆ. ಅವಾಗ ವಾಟರ್ ಲೆವೆಲ್ ಫುಲ್ ಕಮ್ಮಿ ಇತ್ತು. ಇಲ್ಲಿ ಇಷ್ಟು ಈಸಿಯಾಗಿ ರೀಚ್ ಆಗ್ತಾ ಇರಲಿಲ್ಲ. ಇವಾಗ ಫುಲ್ಲು ಜಾಸ್ತಿ ಆಗ್ಬಿಟ್ಟಿದೆ. ಆ್ಯಂಡ್ ಆಲ್ಸೋ ಇಲ್ಲಿ ತುಂಬ ಸೆಕೆ ಇದೆ ಇವಾಗ, ಅದಕ್ಕೆ ಫುಲ್ಲು ಸ್ವೆಟ್ ಆಗ್ತಾ ಇದ್ದೀನಿ.
ನಂಗಂಕ ಎಲ್ಲೆಲ್ಲೋ ಬೆವರು ಬರತೈತಿ.
ಇವಾಗ ಇನ್ನೊಂದು ಸ್ವಲ್ಪ ವಾಕ್ ಮಾಡಿ I think ಒಂದು 1 ಕಿಲೋಮೀಟರ್ ಬಂದ್ವಿ ಅನ್ಸುತ್ತೆ.
ಎಲ್ಲ
ಇಲ್ವಾ? ಜಾಸ್ತಿ ಬಂತ?
1 ಮೈಲ್ ಬಂದಿವಿ, 1.6 ಕಿಲೋಮೀಟರ್.
ಈಗ ವಾಪಸ್ ಹೋಗ್ಬೇಕು. ಇವಾಗ ಇಲ್ಲಿ ಟೈಮು ಎಷ್ಟು? 7 ಗಂಟೆನಾ? 7:15 ಅನ್ಸುತ್ತೆ ಸಾಯಂಕಾಲ.
ಎರಡ ಕಾಲ ಇರ್ತಾವ, ಏಳು ಕಾಲೇನ?
ಇದೊಂದು ಜೋಕ್ಸ್ ಇದೆಲ್ಲ.
7:15 ಅಂತ ಹೇಳ.
7:15. ಇಲ್ಲಿ ನೋಡಿ ಹಿಂಗೆ ಅದಕ್ಕೇನಂತಾರೆ?
ಸ್ಕೂಟರ್.
ಸ್ಕೂಟರ್ ಅಲ್ಲಿ ಹೋಗ್ತಾ ಇದ್ದಾರೆ. ಏನೇನೋ ಆಕ್ಟಿವಿಟೀಸ್ ಮಾಡ್ತಾರೆ ಇಲ್ಲಿ. ಏನಕ್ಕಂದ್ರೆ ಇಲ್ಲಿ ಅಷ್ಟು ಫೆಸಿಲಿಟೀಸ್.
ಯಾಕಂದ್ರೆ ಮಾತಾಡಕ್ ಮಂದಿಲ್ಲ, ಆಕ್ಟಿವಿಟಿನ ಮಾಡ್ಬೇಕು, ಅದಕ್ಕೆ ಮಾಡ್ತಾರೆ.
ಹಾ, ಜಾಸ್ತಿ ಜನಕ್ಕೆ ಇಂಪಾರ್ಟೆನ್ಸ್ಗಿಂತ ಆಕ್ಟಿವಿಟೀಸ್ ಮಾಡೋದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ. ಏನೇನ್ ಮಾಡ್ತಾರೆ? ಕಯಾಕ್ ಮಾಡ್ತಾರೆ ಸಮ್ಮರ್ ಅಲ್ಲಿ.
ಐಸ್, ಇಲ್ಲಿ ಸ್ನೋ ಇದ್ದ ಟೈಮಿಗೆ ice skating, skiing, water skiing ಮಾಡ್ತಾರ ನದಿ ಹತ್ತಿದ್ದವ್ರ. ಆಮೇಲೆ ಹೈಕಿಂಗ್ ಮಾಡ್ತಾರ, ರಾಕ್ ಕ್ಲೈಂಬಿಂಗ್ ಮಾಡ್ತಾರ, ಸೈಕ್ಲಿಂಗ್ ಮಾಡ್ತಾರ, ವಾಕಿಂಗ್ ಮಾಡ್ತಾರ, ರನ್ನಿಂಗ್ ಮಾಡ್ತಾರ.
ಹೈಕಿಂಗ್. ಹಾ. ಅಂದ್ರೆ ಮನೆ ಹತ್ರನೇ ಹೈಕಿಂಗ್ಗೆ ತುಂಬಾ ಜಾಗ ಇರುತ್ತೆ ಇಲ್ಲಿ. ಇಲ್ಲಲ್ಲ, ನಮ್ ಬೆಂಗಳೂರಲ್ಲಿ ಎಲ್ಲಿ ಯಾವ್ದೋ ವೀಕೆಂಡ್ ಪ್ಲಾನ್ ಮಾಡಿ ಹೋಗ್ಬೇಕು ಸ್ವಲ್ಪ.
ಅಲ್ಲ, ಅದು ಹೋದ್ರೆ ಎಲ್ಲಾರು ನಿಂಗೆ ಸರಿ ಸರಿ ಸ್ವಲ್ಪ ಮುಂದೆ ಹೋಗೋದೈತೆ, ಸರಿ ಸ್ವಲ್ಪ ಮುಂದೆ ಹೋಗೋದೈತೆ ಅಂತ ಹೋಗ್ಬೇಕು. ಇಲ್ಲಾದ್ರೆ ನೀವು ಅಟ್ಟ ಇರ್ತೀರಿ ಎಲ್ಲೋದ್ರು. ಫುಲ್ ಬ್ಯುಸಿ ಹೈಕಿಂಗ್ ಸ್ಪಾಟಿಗೆ ಹೋದ್ರೆ ಒಂದು ನಾಲ್ಕು ಮಂದಿ ಇರ್ತಾರೆ.
ಅದ್ ಗುಡ್ಡ ಬೇಡ ಗೊತ್ತಿಲ್ಲ.
ಒನ್ ಅಂದ್ರೆ ಹೈಕಿಂಗ್ ಗುಡ್ಡ, ಓವರ್ ಆಲ್ ಬೇಡ.
ಹೈಕಿಂಗ್ ಅಂತಲ್ಲ, ಜನ ಇರೋದು, ಜನ ಇಲ್ದೇ ಇರೋದು ಗುಡ್ಡ ಬೇಡ ಅಂತ.
ಅದೇ ಒಂಥರ ಗುಡ್ಡೆ, ಒಂಥರ ಬೇಡ.
ಓ, ಅದೇ ನಾನು
ಎಲ್ಲ ಕಾಯಿನ್ಗೂ ಎರಡು ಸೈಡ್ ಇರ್ತಾವೆ, ಒನ್ ಗುಡ್ ಒನ್ ಬ್ಯಾಡ್.
ಗೊತ್ತಾಯ್ತಾ ನಿಮ್ಗೆಲ್ಲ? ಗೊತ್ತಿತ್ತಾ ಈ ವಿಷಯ? ಇಲ್ಲಿ ಬೇರ್ ಇದೆ ಅಂತೆ, ಬ್ಲ್ಯಾಕ್ ಬೇರ್ ಇದೆ ಅಂತ ಬೋರ್ಡ್ ಹಾಕಿದ್ದಾರೆ.
ಬಂದ್ರೆ ಏನ್ ಮಾಡ್ತೀವಿ?
ಬಂದ್ರೆ ಏನ್ ಮಾಡೋದು, ಎದ್ರುಕೊಂಡು ಓಡೋಗ್ಬಿಡ್ತೀನಿ.
ಬೇರ್ ಕರಡಿ.
ಕರಡಿ.
ಅದಂತ.
ಹಾ, ಸುಸ್ತಾಯ್ತಾ?
ಇಲ್ಲ, ಶೆಕೆ.
ಹಾ, ತುಂಬಾ ಶೆಕೆ.
ಇಲ್ಲಿ ನೀರ್ ಮುಂದ್ ಕೂತ್ರು ಶೆಕೆ ಇದೆ.
ಹಂಗೆ ನಡೀರಿ ವಾಪಸ್.
ವಾಪಸ್ ಹೋಗೋದಾ? ಇಲ್ಲ, ಆಕ್ಚುಲಿ ಬಂದು
ಬುತ್ತಿ ಕಟ್ಕೊಂಡ್ ಬಂದ
ಹಾ.
ರೊಟ್ಟಿ, ಮೊಸರು ಅನ್ನ, ಜುಣಕದ ವಡಿ, ಉಪ್ಪಿನಕಾಯಿ, ಕರ್ದಿದ್ದು ಮೆಣಸಿನಕಾಯಿ, ಒಂದ್ ಉಳ್ಳಾಗಡ್ಡಿ
ಚಿಕನ್.
ಹಾ,
ತಗೊಂಬಂದ್ ಹಿಂಗ್ ಹೊಡ್ಕೊಂಡ್ ತಿಂದ್ರ.
ಎಲ್ಲ ತಗೊಬಂದು ವಾಕ್ ಮಾಡಿ ಚೆನ್ನಾಗಿ ಬಂದು ಚೆನ್ನಾಗಿ ತಿಂದು ಚೆನ್ನಾಗಿ ತಿಂದು ಅಲ್ಲಿಗೆ ಅಲ್ಲಿಗೆ ಈಕ್ವಲ್ ಮಾಡ್ಬಿಡೋದು ಕ್ಯಾಲರೀಸ್.
ನೀ ವಾಕ್ ಮಾಡ, ನೀ ವಾಕ್ ಮಾಡ.
Burnt equals ಕ್ಯಾಲರಿ ಕನ್ಸ್ಯೂಮ್.
ಅದಕ್ಕೆ ನಿನಗ್ ತಿನ್ನಕ್ ಕೊಡಂಗಿಲ್ಲ. ನೀ ಎನರ್ಜೆಟಿಕ್ ಆಗಿ ವಾಕ್ ಮಾಡಿ ಹೆಲ್ದಿ ಆಗಿರು, ನಾವ್ ತಿಂತೇವ್. ಅತ್ತಿ ಸೊಸಿ ಶೆಕಿ ಬಗ್ಗೆ ಮಾತಾಡತ್ತಾರ,
ನೀರ್ ಬಿದ್ದಿ ಹಿಂದೆ.
ಹೇಳ್ರಿ.
ಏನ್ ಹೇಳ್?
ಏ, ಸೆಕೆ ಆಗ್ತಾ ಇದೆ.
ನೀರ್ ಮುಂದ್ ಕೂತ್ರು ಸೆಕೆ ಆಗ್ತದೆ, ಏನ್ ಮಾಡ್ಬೇಕಾ?
ಹಾ, ಅದಕ್ಕೆ ಈಗ ಸೊಲ್ಯೂಷನ್ ಏನು?
ಏನಿಲ್ಲ.
ನೀನ್ ಅದೊಂದು ಫ್ಯಾನ್ ಬರುತ್ತಲ್ಲ ಫೇಸಿಗೆ ಇಟ್ಕೊಳ್ಳೋದು, ಅದನ್ನ ನಮ್ ಹಿಂದೆ ತಗೋಬರ್ಬೇಕು.
ಬೀಸುಣ್ಕಿ ಅಲ್ಲ, ಬೀಸುಣ್ಕಿ.
ಹಾ
ಮೇಕಪ್ ಮಾಡಿದ ಕೂಡಲೇ ಇಟೇ ಫ್ಯಾನ್ ಬರ್ತದ.
ಹಾ, ನೀನ್ ಅರೇಂಜ್ಮೆಂಟ್ಸ್ ಮಾಡ್ಬೇಕು.
ನಾವ್ ಅಟ್ ಶ್ರೀಮಂತರಲ್ಲ, ನಾವು ಮಿಡ್ಲ್ ಕ್ಲಾಸ್. ನಾವು ಮಿಡ್ಲ್ ಕ್ಲಾಸ್ ಮಂದಿ ಹಂಗೆಲ್ಲ ಇದು ಮಾಡಂಗಿಲ್ಲ.
ಏನು ಫ್ಯಾನ್ ತಗೊಳೋದಕ್ಕೆ?
ಆ ಉದ್ರಿ ಸೋಕಿನ ಅದ ನಮ್ಮ ಕಡೆ. ಏನ ಬೆವರು ಬಂದ್ರೆ ಒರ್ಸ್ಕೊಂಡ್ ನಡಿಬೇಕ, ಅದ್ಬಿಟ್ಟು ಫ್ಯಾನ್ ಬೇಕಂತ.
ಮಳಿ ಬರ್ಲಿಕತ್ತಾನ.
ಇದಕ್
ಎಲ್ಲ.
ನನ್ ಮೇಲೆ ನೀರ್ ಬಿತ್ತು.
ಯಾರೋ ಹುಚ್ಚಿ ಒಯ್ದಿರ್ಬೇಕು ನೋಡ.
ನನ್ನ ಎರಡು ಹನಿ ಸುರು ಮ್ಯಾಲಿಂದ ಯಾರು
ಹೌದಾ? ಏ ಮಂಗ್ಯ ಮನುಷ್ಯರಂಗ ಏ ಬಾಜುಕ್ ಬಚ್ಚಂಗಿಲ್ಲ.
ಇದೆಲ್ಲ ಕಾನ್ವರ್ಸೇಷನ್ದಾಗ ಡಿಸ್ಇಂಟ್ರೆಸ್ಟೆಡ್ ಆಗಿ ನಮ್ಮಪ್ಪ ಮುಂದೆ ಹೊಂಟಾರ. ಹಾಯ್ ಮಾಡಪ್ಪ.
ಹಾಯ್.
ಹ್ಮ್.
ಖರೆ ಹಿಂಗ್ ಹಿಂಗ್ ಹಿಂದ್ ಹೋಗ್ಬೇಕಂತ ವಾಕ್ ಮಾಡಿ.
ಹಾ, ಹಿಂದೆ ಹಿಂಗ್ ವಾಕ್ ಮಾಡಿದ್ರೆ ಜಾಸ್ತಿ ಎಫೆಕ್ಟ್.
ಏನಾಗ್ತಂತ?
ಮೆಮ್ರಿ ಪವರ್ ಜಾಸ್ತಿ ಆಗ್ತದೆ.
ಮೆಮೊರಿ ಪವರ್ ಅಲ್ಲ,
ಮೆಮೊರಿ ಪವರ್ ಅಲ್ಲಿ ಕುಂಡಿ ಗಟ್ಟಿ ಆಗ್ತಾವ.
ಇಲ್ಲಿಲ್ಲ, ನ್ಯೂರಾಲಜಿಕಲ್
ನಿಮ್ ತಲಿ ಏನಾರ ಕುಂಡಿ ಆಗಿದ್ರ ಮೆಮೊರಿ ಪವರ್ ಚಲೋ
ಈಗ ನೋಡು, ಹಿಂಗ ನಡುವೆ ಹಿಂಗ ಡಿಫ್ರೆನ್ಸ್ ಅದ ಈಗ.
ಹಾ, ಹಿಂಗ್ ಮಾಡಿದ್ರೆ
ಮತ್ತೆ ಮೈಂಡ್ ಅಲರ್ಟ್ ಆಗ್ತದ. ಹಿಂದ ಏನ್ ಬಂದ.
ಜಾಸ್ತಿ ಕ್ಯಾಲರೀಸ್ ಬರ್ನ್ ಆಗುತ್ತೆ.
ಹಾ.
ಎಲ್ಲಾರ್ದು ಒಂದು.
It needs more.
ಆಯುರ್ವೇದದಾಗ ಏನ್ ಹೇಳ್ತಾರ?
ಹಿಂಗ ನಡ್ಕೋತ
ಹಿಂದ್ ನಾಯಿ ಬಂದ್ರ ಹಿಂಗ್ ಹಿಂದ್ ನಡಿಬಾರ್ದು ಅಂತ ಹೇಳ್ತಾರ ಆಯುರ್ವೇದ.
ಹಿಂದ ನಾಯಿ ಬರ್ಲಿಕತ್ತ.
ಆಯುರ್ವೇದದಾಗ ಹಿಂದ್ ನಾಯಿ ಬರ್ಲಿಕತ್ತಾವ ಅಂತ ಹೇಳ್ತಾರ.
ಏ ಮಂಗ್ಯಾ,
ಹಿಂಗ ಕಾಲಿಗೂ ಇದು ಜಾಸ್ತಿ
ಕೇಳ್ಸಾಕತ್ತಿಲ್ವೇನು?
ಅಲ್ಲ Chandana, ನಿಮ್ ಕಡೆ ಏನಂತಾರ?
ಬರ್ತದೆ ಎನರ್ಜಿ.
ನಮ್ ಕಡೆ ಉಲ್ಟಾ ಅಂತಾರ.
ಉಲ್ಟಾನೆ.
ಏ ಹಿಂಬದಿ.
ಅದು ಅಚ್ಚ ಕನ್ನಡ.
ಹಿಂಬದಿ ಅಂದ್ರೆ ಹಿಂದೆ.
ಹಾ, ಅದೇ ಮತ್ತೆ.
ಮುಂಬದಿನ.
ಆಗುದೇ ಇಲ್ಲ.
ಅದು ಹಿಂದೆ ಹೋದಾಗ ಅಯ್ಯೋ ಏನ್ ಬರ್ತಾ ಇದೆ, ಏನ್ ಬರ್ತಾ ಇದೆ, ಯಾರಿಗ್ ಡ್ಯಾಶ್ ಹೊಡಿತೀವಿ ಅಂತ ಯೋಚನೆ ಮಾಡ್ತಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಮೈಂಡ್
ಹ್ಮ್ ಹ್ಮ್
ಕಾನ್ಸಂಟ್ರೇಷನ್, ಕಾನ್ಸಂಟ್ರೇಷನ್.
ಯೂಸ್ ಮಾಡ್ತೀವಿ, ಕಾನ್ಸಂಟ್ರೇಟ್ ಮಾಡ್ತೀವಿ.
ಆತ ಮುಗೀತಾ ಎಲ್ಲಾರ್ದು?
ಹಾ, ಅಷ್ಟೇ.
ಅಷ್ಟೇ.
ಹಾ, ನಡುವು ಬಾಪ್ತಿಗೆ ಅಷ್ಟೇ ಐತಿ ಮಗ.
ಆಯುರ್ವೇದ. ಎಲ್ಲಾರು ಏನು ಉಲ್ಟಾ ನಡೀರಿ, ಉಲ್ಟಾ ಡ್ರೈವ್ ಮಾಡ್ರಿ, ಉಲ್ಟಾ ಬೈಕ್ ಹೊಡೀರಿ.
ಅಲ್ಲ, ಹೊಂಟ್ರೆ ನಿಮ್ಮಪ್ಪ.
ಆಯ್ತು. ಸೊ ಇಲ್ಲಿ ಸ್ಟಾಪ್ ಮಾಡ್ಲಿಲ್ಲ ಅಂದ್ರೆ ನಮ್ಮಪ್ಪ ಹಿಂದೆ ನಡ್ಕೋತ ಹೋಗ್ತಾರ. ಸೊ ಈಗ ಸೊಸಿನೂ ಜಾಯ್ನ್ ಆದ್ರು. ಇದನ್ನ ಇಲ್ಲೇ ಸ್ಟಾಪ್ ಮಾಡಿ. ನಾವು ಸೈಕಲ್ ತಗೋಬೇಕಂತ ಅನ್ಕೊಂಡಿದ್ವಿ, ಖರೆ ಏನ್ ಮಾಡಕ್ಕಾಕೈತಿ, ಬಡವ್ರು ನಾವು. ನೀವೇನ್ರ ಯೂಟ್ಯೂಬ್ ವ್ಯೂಸ್ ಬರ್ಸಿ ಯೂಟ್ಯೂಬ್ ಥ್ರೂ ರೊಕ್ಕ ಬಂದಂದ್ರ ನಾವು ಸೈಕಲ್
ಅಲ್ಲ, ಅಲ್ಲಿ ತಗೊಂಡ್ರು ಏನ್ ಮಾಡೋದು?
ಸೈಕಲ್ ತಗೊಂಡು ಸೈಕಲ್ ಗಾಡಿ ಮೇಲೆ ಇಟ್ಕೊಂಡು ಹೋಗಿ ಅಲ್ಲಿ ಸೈಕ್ಲಿಂಗ್ ಮಾಡ್ಬೋದು.
ತಗೊಂಡು ಅದ್ರ ಮೇಲೆ ಒಂದು ವಿಡಿಯೋ ಮಾಡ್ತೇವೆ.
ಹಾ, ಕಾರಿಂದ ಸೈಕಲ್ ಹಾಕೊಂಡು ಹೋಗಿ ಎಲ್ ಬೇಕೋ ಅಲ್ಲಿ ಸೈಕ್ಲಿಂಗ್ ಮಾಡಿ ಮನೆಗೆ ವಾಪಸ್ ತಗೊಂಡ್ ಹೋಗೋದು. ನಮ್ಮ ಮಂಗ ಆಟ ಆಡ್ತಾ ಇದೆ, ಆಟ ಆಡ್ಕೊಂಡು ಹಿಂಗ್ ನೀರ್ ವೇಸ್ಟ್ ಮಾಡ್ತಾ ಇದೆ. ಇದನ್ನ ನೀವ್ ಯಾರು ಮನೇಲಿ ಟ್ರೈ ಮಾಡಕ್ ಹೋಗ್ಬೇಡಿ, ವಾಟರ್ ವೇಸ್ಟ್ ಆಗುತ್ತೆ.
ತಡಿ ತಡಿ,
ಇದು ಹಾಕ್ಬೇಕು ತಡಿಪ, ನೀರ್ ತಳ ಬೀಳ್ಬೇಕು.
ಈಗ ಮಳೆ ಸ್ವಲ್ಪ ಜೋರಾಗ್ತಾ ಇದೆ, ಅಂದ್ರೂ ನಾವು ನಿಧಾನಕ್ಕೆ ಹೋಗ್ತಾ ಇದೀವಿ.
ನೀವು ಮಾಡಿ ಹೋಗೋಣ.
ಯಾಕೆ ಈ ಕಡೆ ಬಾ, ಈ ಕಡೆ ಬಾ.
ಅಮ್ಮ
ಬಾಜು ಬಾಜು ಬಾಜು.
ಈ ಕಡೆ ಹೋಗಿ ನಿಮ್ಮ ನಮ್ಮ
ಅಲ್ಲ, ಕೋಪ ಬಂದ್ಬಿಡ್ತು ಅವನ್ಗೆ, ಸೈಡ್ಗೆ ಹೋಗಿಲ್ಲ.
ಈ ಸೈಡಿಗೆ ಬಿಟ್ಟಿಟ್ಟ ಜಾಗ ಬಿಟ್ಟಿವ ಚೂರು.
ಆಹಾ, ಅಂದ್ರೆ ಅವ್ರಿಗೆ ಭಯ ಆಗುತ್ತೆ ನೀವ್ ಹಿಂಗ್ ಸಡನ್ ಆಗಿ ಬಂದ್ಬಿಟ್ರೆ ಅಂತ. ಇಲ್ಲಿ ಫಿಶಿಂಗ್ ಮಾಡ್ತಾರೆ, ಈ ಇವರು ಫಿಶಿಂಗ್ ಮಾಡಕ್ ಬಂದ್.
ಇಲ್ಲಿ ಎಲ್ಲಿ ನೋಡಿದ್ರು ಫಿಶಿಂಗ್ ನೆಟ್ ಹಾಕೊಂಡು ಒಂದ್ ಕೂತಿರ್ತಾರೆ ಜನ.
ಹಾ, ಫಿಶಿಂಗ್ ಮಾಡಿ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ವಾಪಸ್ ನೀರಿಗೆ ಬಿಟ್ಬಿಡ್ತಾರೆ. ಜಸ್ಟ್ ಆಕ್ಟಿವಿಟಿ ತರ. ನಮ್ಮ ಮಂಗ ಮತ್ತೆ ಕೋತಿ ಚೇಷ್ಟೆ ಮಾಡ್ತಾ ಇದೆ, ಮತ್ತೆ ಬೀಳ್ಸಿ ನೀರ್ ಚೆಲ್ತು
ತಡಿ ಈ ಸಲ ಹಿಡಿ.
ನೋಡಿ. ಏನ್ ಮಾಡೋದ್ ಹೇಳಿ ಇಂಥವ್ರನ್ನ. ಇಲ್ಲಿ ಈ ಕಡೆ ಒಂದ್ ರೂಟ್ ಇದೆ, ಈ ಕಡೆ ಒಂದ್ ರೂಟ್ ಇದೆ.
ನಾವ್ ಈ ಕಡೆ ಹೋಗೋಣಂತ.
ಈ ಕಡೆ ಹೋಗಿದ್ವಿ.
ಈಗ ಮಳಿ ಬರತೈತೆ ಅಂತ ಹೇಳಿ ನಾವು ಇಲ್ಲಿ ಹೊಂಟೀವಿ, ಇಲ್ಲಾಂದ್ರ ರಾತ್ರಿ 10ರ ತನಕ ನಡೆಯೋ ಪ್ಲಾನ್ ಇತ್ತು.
What a joke.
ನಿಂತೀರ ಎಲ್ಲಾರು.
ಈಗ ರೋಡ್ ಬಂತು. ಇಲ್ಲ ನಾವು ಈ ಕಡೆ ನಾವ್ ಮತ್ತೆ ಓಡೋಗ್ತಾ ಇದಾರೆ ಯಾಕೋ. ಅಲ್ಲಿ ಪಾರ್ಕ್ ಮಾಡಿದೀವಿ. ಹೋಗಿ ಕಾರ್ ಎತ್ಕೊಂಡು ಮನೆಗೆ ಹೋಗೋಣ.
ಮನೆಗೆ ಹೋಗಿ ಊಟ ಮಾಡೋಣ.
ನೀವತ್ತೇನೋ ಚಾಟ್ ಮಾಡ್ಕೊಡ್ತೀನಿ.
ಚಾಟು ಮಾಡ್ತೀವಿ.
ಹಂಗಂದ್ರೆ ಫುಲ್ ಸ್ವೆಟ್ ಬರುವಷ್ಟು ಅಡ್ಡಾಡ್ಸಾಳ ನೋಡ್ರಿ, ಟಿ ಶರ್ಟ್ ಎಲ್ಲ ಸ್ವೆಟ್ ಬಂದೈತಿ.
ನಾನು ಆಲ್ರೆಡಿ ಹೇಳಿದ್ದೀನಿ ಮಳೆ ಬರ್ತಾ ಇದೆ ಅಂತ. ಜಾಸ್ತಿ
ಮಳಿ ಏನ ಬಂದಿಲ್ಲ, ಮಳಿದು ಅದ ಕರೆ, ಇದೆಲ್ಲ ನಂದು ಬೆವರ, ನಿಮ್ ಬೆವರ.
ಕಾಗೆ ಹಾರಿಸ್ಬೇಡ. ಬೆವ್ರಾ ಬೆವ್ರಾ ಇರ್ಲಿ ಬಾ.
ಬರ್ಲ್ಯಾ?
ಹಾ,
See friends. ಈಗ ಮೇಡಮ್ ಕೂತ್ರು ಕಾರ್ದಾಗ.
ಈಗ ಇಲ್ಲಿಂದ 12 ಮಿನಿಟ್ಸ್ ಇದೆ ನಮ್ಮ ಮನೆ ಎಕ್ಸಾಕ್ಟ್ ಆಗಿ. Let's go home. ಈಗ ನಾವು ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ 8 ಗಂಟೆ ರಾತ್ರಿ ಆಗಿದೆ. ಇವಾಗ ನಾನು ಏನೋ ಒಂದು ಮಾಡ್ತಾ ಇದ್ದೀನಿ. ಅದೇನಂತ ಅಂದರೆ ಪೀನಟ್ ಚಾಟ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದೇನಾಗುತ್ತೋ ಅದು. ನಾನು ಪೀನಟ್ಸ್ ಚೆಲ್ಲೋಗ್ಬಿಡ್ತು, ಪೀನಟ್ಸ್ ತೊಗೊಂಡಿದ್ದೀನಿ. ಪೀನಟ್ ಅಂತ ಹಿಂಗೆ ತೋರ್ಸೋಕೋದು ಚೆಲ್ಲೋಗ್ಬಿಡ್ತು. I am so funny. ಇದನ್ನ ಇವಾಗ ಬೇಯ್ಸಕ್ಕಿಡೋಣ.
ಅಲ್ಲ ಚಂದ
ಇವಾಗ ನಾನು ಚೆಲ್ಲಿದ್ನ ನಾನೇ ಒರೆಸ್ತಾ ಇದ್ದೀನಿ. ನಾನು ಎಷ್ಟು ಕೈಂಡ್ ಅಲ್ವಾ, ಕೈಂಡ್ ಆ್ಯಂಡ್ ಆನೆಸ್ಟ್.
ಏನ
ನನ್ನ ತಪ್ಪನ್ನ ನಾನೇ ಸರಿ ಮಾಡ್ತಾ ಇದ್ದೀನಿ.
ಯಾ
ಈಗ ಇದು ಮೀನ್ ವೈಲ್ ಇದು ಬಾಯ್ಲ್ ಆಗೋ ಅಷ್ಟರಲ್ಲಿ ನಾವು ಟೊಮೆಟೊ, ಈರುಳ್ಳಿ ಅದು ಇದು ಎಲ್ಲ ಕಟ್ ಮಾಡ್ಕೊಳ್ಳೋಣ. ಇವಾಗ ನಾನು ಎಲ್ಲ ತರಕಾರಿ ಹೆಚ್ಚ್ತಾ ಇದ್ದೀನಿ. ಇದು ಸ್ವಲ್ಪ ತಿನ್ನೋದಪ್ಪ, ಒಂದೊಂದೇ ತಿನ್ನೋದು ಕಣೋ.
ಇದು ಒಗೆದು ತಿನ್ನೋದು.
ಥು, ಥು, ಹೋಗು, ನೀನು ನನ್ನ ವೀಡಿಯೋಲಿ ಬರಬೇಡ, ಹೋಗು. ಈಗ ನಾನು ಕ್ಯಾರೆಟ್, ಸೌತೆಕಾಯಿ, ಟೊಮೆಟೊ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಅದಾದಮೇಲೆ ಈ ಕಡೆ ಇದು ಬಾಯ್ಲ್ ಆಗ್ತಾ ಇದೆ ಕಡಲೆಕಾಯಿ. ಅದಾದಮೇಲೆ ಇದಕ್ಕೆ ಮಸಾಲ ಹಾಕೋಣ ಇವಾಗ. ಈಗ ಕಡಲೆಕಾಯಿ ಬೆಂದಿದೆ, ಅದನ್ನು ನಾನು ವಾಟರ್ ರಿಮೂವ್ ಮಾಡ್ತಾ ಇದ್ದೀನಿ.
ನೀರು ಸೋಸೋದು ನೀವು ಎಲ್ಲಿಂದ ಕಲ್ತೀರಿ?
ಅದು ಯೂಸ್ ಮಾಡೋದು ಬೇಡ ಅಂದ್ಕೊಂಡೆ, ಅದು ಮಾಡಲೇಬೇಕು ಇವಾಗ ಜರಡಿ.
ಹಾ,
ಈಗ ಕಡಲೆಕಾಯಿ ಬೆಂದಿದೆ, ಅದನ್ನು ವಾಟರ್
ಈಗ ಮತ್ತೆ ಅದ್ರಾಗ ಯಾಕಾಕತಿ?
ರಿಮೂವ್ ಮಾಡ್ತಾ
ಆಗಾಳ ಏನೋ ಎಕ್ಸ್ಪೆರಿಮೆಂಟೇಶನ್ ಮಾಡತ್ತಿದ್ದಲ್ಲ
ಅದು ಹಂಗಾಗುತ್ತೆ, ಏನು ಮಾಡೋಕ್ಕಾಗುತ್ತೆ. ಇವಾಗ ಈ ಬಿಸಿ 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 ಕಡಲೆಕಾಯಿನ ತೊಗೊಂಡೋಗಿ ಬನ್ನಿ. ಇಲ್ಲಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಲ್ವಾ, ಕ್ಯಾರೆಟು, ಟೊಮ್ಯಾಟೊ, ಈರುಳ್ಳಿ, ಸೌತೆಕಾಯಿ, ಅದಕ್ಕೆ ಹಾಕೋದು.
ಮುಂದೆ.
ಆ್ಯಂಡ್ ನಾವು ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡೋಣ.
ಅದಾದಮೇಲೆ ಇದು ಆ್ಯಕ್ಚುಲಿ ಇದು ಕುಕ್ಕಿಂಗ್ ಹ್ಯಾಕ್. ಇದು ನನಗಂತೂ ಗೊತ್ತಿರಲಿಲ್ಲ. ಇದು ಕರಿ ಲೀಫ್ ಪೌಡರ್ ಆ್ಯಡ್ ಮಾಡಿದ್ರೆ ಎಲ್ಲ ಚಾಟ್ಸ್ಗೆ ತುಂಬ ಚೆನ್ನಾಗಿರುತ್ತೆ taste. So curry leaf powder add ಮಾಡೋಣ.
ಪೌಡರ?
ಪೌಡರ್.
ಪೌಡರೇ ಹಾಕು ಹೋಗ್ಲಿ.
ಕರಿ ಲೀಫ್ ಪೌಡರ್. ಅದಾದಮೇಲೆ ನಿಮ್ಮ ಕೈಗೆ ಏನು ಸಿಕ್ಕುತ್ತೋ ಎಲ್ಲ ಮಸಾಲ ಹಾಕ್ಕೊಂಬಿಡ್ಬೋದು. ಇದು ಕ್ಯುಮಿನ್ ಪೌಡರ್ ಆ್ಯಂಡ್ ಸ್ವಲ್ಪ ಗರಂ ಮಸಾಲ. ಇದು ಗರಂ ಮಸಾಲ ಅಲ್ಲ, ಅದನ್ನ ಹಾಕ್ತಾ ಇದ್ದೀನಿ. ಆಮೇಲೆ ಇಂಪಾರ್ಟೆಂಟ್ is lemon. ಇದನ್ನ ಇವಾಗ
ಇದು ಲೆಮನ್ ಅಲ್ಲ, ಲೈಮ್.
ಈಗ ಹಾಕೋಣ. ಈಗ ಎಲ್ಲ ಮಿಕ್ಸ್ ಮಾಡೋದು. ಈಗ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ.
ವಾವ್, ಕಾಣ್ಸಕ್ಕೆ ಏನು ಅಷ್ಟೇನು ಡಿಲಿಷಿಯಸ್ ಅನ್ಸತ್ತಿಲ್ಲ.
ನನಗನ್ನಿಸ್ತಾ ಇದೆ.
ನಿಂಗೆ ಹಸಿವಾಗೈತೆ.
ನೀನು ಸುಮ್ಮನೆ
ಅದಕ್ಕೆ ಏನು ಅನ್ನೋದೈತೆ ನಿಂಗೆ?
ಇರ್ಬೋದು ಮೇ ಬಿ.
ಕೊಡು ಮತ್ತೆ ಜಲ್ದಿ ತಿನ್ನಾಕ, ನಂಗೂ ಹಸಿವಾಗೈತೆ.
ಇದು ಮಿಕ್ಸ್ ಆಗಿಬಿಡಲಿ. ಈಗ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಸರ್ವ್ ಮಾಡ್ತಾ ಇದ್ದೀನಿ.
Looks so delicious.
ನಿಜವಾಗ್ಲೂ ಹೇಳ್ತೀನಿ.
ಇಲ್ಲ, ಸುಮ್ಮ ವಿಡಿಯೋ ಅಂತ ಹೇಳತ್ತನ, ಫ್ಲೋದಾಗ ಗೋ ಮಾಡ.
ಓಕೆ, ಈಗ ನಾನು ಟೇಸ್ಟ್ ಮಾಡಿ ನೋಡ್ತೀನಿ.
ಎದಕ್ಕೆ ನಗತ್ತೆ?
ಓಕೆ,
ಚಲೋ ಐತೆ ಅನ್ಬೇಕ.
ನಾರ್ಮಲ್ ಲೆವೆಲಲ್ಲಿ ಇದೆ.
ವಿಡಿಯೋಗರೆ ಚಲೋ ಐತಂತ ಹೇಳ.
ಸತ್ಯ ಹೇಳ್ಬೇಕಲ್ವಾ, ಚೆನ್ನಾಗೇ ಇದೆ. ನೀನು ತಿನ್ನು.
ಓಕೆ.
ಏ.
ಚಲೋನ ಐತೆ.
ನಾನು ಮಾಡಿದ್ದು ನನಗೆ ಇಷ್ಟ ಆಯಿತು.
ನಂಗೂ ತುಂಬ ಇಷ್ಟ ಆಯ್ತು.
This was our vlog. See you in the next vlog. Bye.
Good night everyone. ಏ, ಅದು ಶೇರ್, ಸಬ್ಸ್ಕ್ರೈಬ್, ಲೈಕ್ ಮಾಡೋದು ಮರಿಬೇಡ್ರಿ ಮತ್ತೆ.